ಆಗ ಲ್ಯಾಂಡ್ ಅಕ್ವಿಸೇಷನ್ ಮಾಡ್ಕೊಂಡಿದ್ದು ಬಿಟ್ಟರೆ ಮತ್ತೆ ಏನು ಡೆವಲಪ್ಮೆಂಟೇ ಇಲ್ಲ.
ಹಂಗಲ್ಲ, ಒಂದು ನಿಮಿಷ ಕೇಳಲ್ಲ, ಇದು ಸುಮಾರು ಸಬ್ಜೆಕ್ಟ್ಸ್ ತಗೊಂಡು.
ಇವತ್ತು ನಾವು ಏನು ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಮೀಟಿಂಗನ್ನು ತಗೊಂಡಿದ್ದೀವಿ. ಇಲ್ಲಿ ನಮ್ಮ ಎಮ್ ಎಲ್ ಎ ಅವರು ಬಂದಿದ್ದಾರೆ, ನಮ್ಮ ಎಮ್ ಎಲ್ ಸಿ ಅನಿಲ್ ಸಾಹೇಬರು ಬಂದಿದ್ದಾರೆ, ನಮ್ಮ ಕಮಿಷನರ್ ಅವರು ಕೂಡ ಇದ್ದಾರೆ. ಇದರಲ್ಲಿ ಭಾಳ ವರ್ಷದಿಂದ, ನಮ್ಮ ಲೇಔಟ್ ಮೂವತ್ತೆರಡು ವರ್ಷ ಆಗಿದೆ ಫಾರ್ಮೇಷನ್ ಆಗಿ. ಇದರಲ್ಲಿ ಭಾಳ ಕೆಲಸಗಳು ಪೆಂಡಿಂಗ್ ಇತ್ತು. ಅದ್ರ ಬಗ್ಗೆ ನಾವು ಇವತ್ತೆಲ್ಲ ಚರ್ಚೆ ಮಾಡಿದ್ದೀವಿ. ಫಸ್ಟ್ ನಾವು ವಾಟರ್ ಫೆಸಿಲಿಟೀಸ್ ಏನಿದೆ ಅದು ಮಾಡಬೇಕು, ಆಮೇಲೆ ರೋಡ್ಸ್ ಏನಿದೆ ಅದು ಡೆವಲಪ್ಮೆಂಟ್ ಮಾಡಬೇಕು, ಪಾರ್ಕ್ಗಳು ಏನಿದೆ ಅದು ಡೆವಲಪ್ ಮಾಡಬೇಕು. ಆಮೇಲೆ ನಂತರ ನಮ್ಮಲ್ಲಿ ಕಮರ್ಷಿಯಲ್ ಒಂದು ಶಾಪ್ಸ್ ಮಾಲ್ ಟೈಪ್ ಬಂದು ಅದು ಅದು ಕೂಡ ಮಾಡಬೇಕಂತ ನಾವು ಯೋಚನೆ ಮಾಡಿದ್ದೀವಿ. ನಂತರ ಈ ಕೋಲಾರ ಡೆವಲಪ್ಮೆಂಟ್ಗೆ ಸುಮಾರು ಮೂವತ್ತೆರಡು ವರ್ಷದಿಂದ ಏನು ಆರೂವರೆ ಕಿಲೋಮೀಟರ್ ಇತ್ತು, ಅದು ಅಷ್ಟಾಗಿ ಇದೆ. ಇವತ್ತು ಆರೂವರೆ ಕಿಲೋಮೀಟರ್ ಅಲ್ವಾ, ಆರು ಆರೂವರೆ ಕಿಲೋಮೀಟ್ರ್ ಇತ್ತು. ಇವಾಗ ನಾವು ಎಲ್ಲ ನಮ್ಮ ಎಮ್ ಎಲ್ ಎ ಅವರು, ನಮ್ಮ ಅನಿಲ್ ಸಾಹೇಬರು, ನಮ್ಮ ಕಮಿಷ್ನರು, ಆಮೇಲೆ ನಮ್ಮ ಸಿಬ್ಬಂದಿ ಸಿಬ್ಬಂದಿಗಳೆಲ್ಲ ಸೇರಿ ಇವತ್ತು ನಾವು ಹತ್ತು ಕಿಲೋಮೀಟ್ರ್ ತಗೋಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಒಂದು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ನೆಕ್ಸ್ಟು ಏನು ನಮಗೆ ಮೊದಲು ನಾವು ಹೇಳ್ತಾ ಇದ್ವಿ ರಿಂಗ್ ರೋಡ್ ಮಾಡಬೇಕಂತ, ಅದು ಕೂಡ ನಮ್ಮ ಎಮ್ ಎಲ್ ಎ ಅವರು ನಾವು ಪೂರ್ತಿ ರಿಸ್ಕ್ ತಗೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಅನಿಲ್ ಸಾಹೇಬರು ಎಲ್ಲ ರಿಂಗ್ ರೋಡ್ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಮಾಡೋಣ ಅಂತ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ನಾವು ಒಂದು ಕೆರೆ ಡೆವಲಪ್ಮೆಂಟ್ ತಗೋಬೇಕು ಅಂತ ಯೋಚನೆ ಮಾಡಿದ್ದೀವಿ. ಅದು ಭಾಳ ಹತ್ತಿರಾಗಿ ಈ ಕನ್ನೂರು ಕೆರೆ ಏನಿದೆ, ಕೋಡಿ ಕನ್ನೂರು, ಅದು ನಾವು ಅಭಿವೃದ್ಧಿಗೆ ತಗೋಬೇಕಂತ ತಗೊಂಡಿದ್ದೀವಿ. ಅದರಲ್ಲಿ ಎಲ್ಲ ಜಾತಿಯವರು ಆ ಕಡೆ ಆ ಕಡೆ ಈ ಕಡೆ ಎಲ್ಲ ಸೇರಿದ್ದಾರೆ, ಎಲ್ಲರಿಗೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಅದು ಒಂದು ನಾವು ತಗೊಂಡಿದ್ದೀವಿ. ಈ ಲೇಔಟು ಏನು ನಾವು ಅಂದ್ ಹಿಂದೆ ಕೆಲಸಗಳು ಪೆಂಡಿಂಗ್ ಇದೆ ಎಲ್ಲ, ಅದು ಎಲ್ಲ ಮಾಡಿದ ಮೇಲೆ ಅಮಾನಿ ಕೆರೆ ಕೆಳಗಡೆ ನಾವು ಆ ಜಮೀನೆಲ್ಲ ಫಿಫ್ಟಿ ಫಿಫ್ಟಿ ಇಂಟು ಫಿಫ್ಟಿ ಮಾಡಿ ಎಲ್ಲರಿಗೆ ಸೈಟ್ಸ್ ಮಾಡಬೇಕಂತ ಅದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಇದೆಲ್ಲ ಪ್ರಾರಂಭ ಮಾಡೋಕ್ಕೆ ಶುರು ಮಾಡ್ತೀವಿ. ಇವಾಗ ನಮ್ಮಲ್ಲಿ ಫಂಡ್ಸ್ ಕೂಡ ಭಾಳ ಕಡಿಮೆ ಇದೆ. ಅದು ಕೂಡ ನಾವು ಡೆವಲಪ್ಮೆಂಟ್ ಮಾಡೋದಕ್ಕೆ ನಾವು ನಮ್ಮಲ್ಲಿ ಇದು ಸ್ಟಾಫ್ ಭಾಳ ಕೊರತೆ ಇದೆ. ನಮ್ಮ ಎಮ್ ಎಲ್ ಎ ಸಾಹೇಬರು, ಅನಿಲ್ ಸಾಹೇಬರು ಎಲ್ಲ ಹೇಳಿದ್ದಾರೆ, ಇಷ್ಟು ಈ ಕೊರತೆ ಏನು ಸ್ಟಾಫ್ ಕಡಿಮೆ ಇದೆ ಅದನ್ನು ಇಮಿಡಿಯೇಟಾಗಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಆಗಿದ ಮೇಲೆ ನಾವು ಇಮಿಡಿಯೇಟ್ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡ್ತೀವಿ.
ಯಾಕಂದ್ರೆ ನಾವಿವಾಗ ದುಡ್ಡು ಬೇಕು, ಬೇರೆ ಕಡೆ ಲೇಔಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂದರೆ ದುಡ್ಡು ಬೇಕಾಗುತ್ತೆ. ದುಡ್ಡು ಬೇಕಾದಾಗ ನಾವು ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಜನಗಳಿಗೆ ಆಲ್ರೆಡಿ ಎರಡು ಮೂರು ಸಲ ನಾವು ಪೇಪರಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ವಿ, ಅದು ನಿಮಗೆಲ್ಲ ಗೊತ್ತಿದೆ, ಯಾರೂ ಬಂದಿಲ್ಲ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ.
ಪೇಪರ್ ನೋಡಿ.
ಆದ್ದರಿಂದ ಈಗ ನಾವೇ ಪರ್ಚೇಸ್ ಮಾಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ದುಡ್ಡನ್ನು ಇದು ಮಾಡಬೇಕು, ಅದನ್ನು ಮಾಡಿ ಈ ಸೈಟ್ಗಳನ್ನ ಸ್ವಲ್ಪ ಮಾಡಿ ಅದರಲ್ಲಿ ದುಡ್ಡು ಮಾಡಿ ಅದನ್ನು ಬೇರೆ ಲೇಔಟ್ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಅದನ್ನು ಪ್ರೋಗ್ರೆಸ್ಸು ಸ್ಟಾರ್ಟ್ ಮಾಡಿಲ್ಲ ನಾವು, ಮುಂದಿನ ದಿನಗಳಲ್ಲಿ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ ನಾವು ಅದನ್ನು. ಆಮೇಲೆ ಈಗ ಕೋಡಿಕನ್ನೂರು ಕೆರೆನ ನಾವು ಎಮ್ ಐ ಅವ್ರಿಗೆ ಹೇಳಿ ಅಲ್ಲಿ ಒತ್ತುವರಿ ತೆರವನ್ನು ಮಾಡಿಸಿ ಅದನ್ನು ಒಂದು ಡೆವಲಪ್ಮೆಂಟ್ ಮಾಡಿ ವಾಕಿಂಗ್ ಟ್ರ್ಯಾಕು ಈ ರೀತಿ ಬಂದಾಗ ಅದಕ್ಕೆ ಮೂರು ಕೋಟಿ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ಇಟ್ಕೊಂಡಿದ್ವಿ.
ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ
ಇದೆ, ರೆಡಿ ಇದೆ, ಕ್ಯಾಶ್ ಇದೆ ನಮ್ಮ ಹತ್ರ, ಈಗ ಕೂಡಾದಲ್ಲಿ ಕ್ಯಾಶ್ ಇದೆ, ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡಿದೆ.
ಎರಡು
ಆ ಕೆರೆಯನ್ನು ಅಭಿವೃದ್ಧಿ ಪಡಿಸಬೇಕು, ಪ್ಲಸ್ ಹೂಳೆತ್ಬಿಟ್ಟು ಕ್ಲೀನಾಗಿ side football side walking track ಮಾಡಿ, ಗ್ರಿಲ್ಸ್ ಮಾಡಿ, ಕುತ್ಕೊಳ್ಳೋದಕ್ಕೆ ಚೇರ್ಸ್ ಮಾಡಿ, ಅಲ್ಲಿ ಗಿಡ ಮರ ಹಾಕಿ ಒಳ್ಳೆ ಇದಾಗಿ ಮಕ್ಳಿಗೆ ಆಟ ಆಡೋ ಥರ ಸೈಡ್ಗೆ, ಅದಕ್ಕೆ ಮಕ್ಳಿಗೆ ಕೆರೆ ಕಡೆ ಹೋಗದಂಗೆ ಫೆನ್ಸಿಂಗ್ ಮಾಡುವಂಥದ್ದು ಇದನ್ನೆಲ್ಲ ಮಾಡಬೇಕು ಅಂತ ಅದನ್ನು ಒಂದು ಪ್ಲ್ಯಾನ್ ಮಾಡಿಕೊಂಡು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ರಿಸರ್ವ್ ಆಗಿ ನಮ್ಮ ಹತ್ರ ದುಡ್ಡಿದೆ, ದುಡ್ಡು ಇಟ್ಕೊಂಡಿದ್ದೀವಿ. ಅದು ಬೇರೆದಕ್ಕೆ ನಾವು ಯೂಸ್ ಮಾಡೋಂಗೂ ಇಲ್ಲ, ಪಾರ್ಕ್ಗೆ ಯೂಸ್ ಮಾಡಬೇಕು. ಆಮೇಲೆ ಇಲ್ಲಿ ನಮ್ಮ ಕೂಡ ಲೇಔಟಲ್ಲಿ ಇವಾಗ ನಮ್ಮ ಪಕ್ಕದಲ್ಲಿ ಆಫೀಸ್ ಪಕ್ಕದಲ್ಲಿ ಸ್ವಲ್ಪ ಆ ಕಡೆಗೆ ಒಂದು ಎಕರೆ ಜಾಗ ಇದೆ. ಒಂದು ಎಕರೆ ಅಲ್ಲ ಸರ್, ಸಿನಿಮಾ ಥಿಯೇಟರ್ ಒಂದು
ಸಿನಿಮಾ ಥಿಯೇಟ್ರದ್ದು ಒಂದು ಎಕರೆ.
Multi multi multiplex
ಎಕರೆ ಒಂದು ಎಕರೆ ಇದೆ, ಕಮರ್ಷಿಯಲ್ದು ಒಂದು ಎಕರೆ ಇದೆ. ಅದನ್ನೇನು ಮಾಡಬೇಕು, ಒಂದು ಮಿನಿ ಮಾಲ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಮೇಲೆ ಎಲ್ಲ ಥಿಯೇಟರ್ಸು, ಫುಡ್ ಕೋರ್ಟು, ಕೆಳಗಡೆ ಕಮರ್ಷಿಯಲ್ ಮಾಡಿ ನಮ್ಮ ಕೂಡ ಆಫೀಸ್ಗೆ ರೆವೆನ್ಯೂ ಬರೋ ರೀತಿಯಲ್ಲಿ ಅದು ಮಾಡ್ಕೋಬೇಕು. ಒಂದು ನಾವು ನಮ್ಮಿದ್ರಿಂದನೇ ಕನ್ಸ್ಟ್ರಕ್ಷನ್ ಮಾಡೋದಾ, ಲೋನ್ ಗೀನ್ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮಾಡೋದಾ ಇದರಿಂದ, ಇಲ್ಲ ಪಿ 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 ಪ್ರೋಗ್ರಾಮಲ್ಲಿ, ಪಿ ಪಿ ಪ್ರೋಗ್ರಾಮ್ ಅಂದರೆ ಪಬ್ಲಿಕ್
ಪಬ್ಲಿಕ್ ಪ್ರೈವೇಟ್ partner.
public
partnership ಅಂತ, ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ ಯಾರಿಗೊಬ್ರಿಗಂದ್ರೆ joint venture ಅಂತೀವಲ್ಲ, ಆ ರೀತಿಯಲ್ಲಿ ಯಾರಿಗಾದ್ರೂ ಕೊಟ್ಟು ಆ ಮಾಲನ್ನು ಮಾಡಿ ಅಭಿವೃದ್ಧಿ ಮಾಡಬೇಕಾ ಅನ್ನೋದು.
public private partnership.
ಆಮೇಲೆ ಅದ್ರ ಪಕ್ಕದಲ್ಲಿ, ಆಮೇಲೆ ಎಸ್ ಪಿ ಆಫೀಸ್ ಪಕ್ಕದಲ್ಲಿ ಒಂದು ಎಕರೆ ಚಿಲ್ಲರೆ ನಮ್ದು ಇದೆಯಲ್ಲ ಪಾರ್ಕ್ಗೆ ಅಂತ ರಿಸರ್ವ್ ಮಾಡಿದ್ವಿ.
ಇಲ್ಲ, ಇಲ್ಲೇ ಮುಂದೆ ಸರ್, ಹೈವೇಗೆ ಹೊಂದ್ಕೊಂಡೆ ಎರಡು ಎಕರೆ ಇದೆ ಸರ್.
ಅದೇ ಎರಡು ಎಕರೆ ಪಾರ್ಕಿಗೆ ರಿಸರ್ವ್ ಮಾಡಿದ್ವಿ.
ಇಲ್ಲಿ
ಅದು ಆ ಪಾರ್ಕ್ ರಿಸರ್ವ್ ಮಾಡಿರೋದನ್ನ ನಾವು ಕಮರ್ಷಿಯಲ್ ಮಾಡಬೇಕು ಅಂತ ಉದ್ದೇಶಕ್ಕೆ ಇದು ಮಾಡ್ಕೊಂಡಿದ್ವಿ. ಆಮೇಲೆ ಏನೋ ಸ್ವಲ್ಪ ಇದಿದೆ, ಅದರಿಂದ ಅದು ಪಾರ್ಕ್ ಪಾರ್ಕಾಗಿ ಡೆವಲಪ್ ಮಾಡೋಣ ಅದನ್ನು ಅನ್ನೋ ಒಂದು ಉದ್ದೇಶದಲ್ಲಿ ವರೆಗೂ ಬಂದಿದ್ದೀವಿ. ಅಂದರೆ ಇನ್ನು ಕಮರ್ಷಿಯಲ್ ಮಾಡಬೇಕಾ ಪಾರ್ಕ್ ಮಾಡಬೇಕಾ ಅನ್ನೋದು ಅಂತಿಮ ಆಗಿಲ್ಲ. ಒಟ್ಟಿನಲ್ಲಿ ನಮ್ಗೆ ಈಗ ಮಾತಾಡಿರೋ ಪ್ರಕಾರವಾಗಿ ಅದನ್ನು ಪಾರ್ಕಾಗೆ ಡೆವಲಪ್ ಮಾಡೋಣ ಅಂತ ಒಂದು ಉದ್ದೇಶ ಇದೆ. ಇಷ್ಟು ಮಾತ್ರ ಡೆವಲಪ್ಮೆಂಟ್ ಇದೆ. ಏನು ರಿಂಗ್ ರೋಡ್ ಇದೆ ಅದು ಪಿ ಡಬ್ಲ್ಯೂ ಡಿ ವತಿಯಿಂದ ಇವತ್ತು ಮಾಡ್ತಾ ಇದ್ದೀವಿ. ನೂರು ಕೋಟಿ ರೂಪಾಯಿ ದುಡ್ಡು ಅದಕ್ಕೆ ರಿಲೀಸ್ ಆಗಿದೆ, ನೂರು ಕೋಟಿ ಆಗಿದೆ. ಇನ್ನು ನೂರ ಎಪ್ಪತ್ತು ಕೋಟಿ ರಿಲೀಸ್ ಆಗಬೇಕಾಗಿದೆ. ಅದೆಲ್ಲ ಅದೇ ಡಿ ಪಿ ಆರ್ ಎಲ್ ಆಗಿ ಎಲ್ಲ ಆಗಿ ಗೌರ್ಮೆಂಟ್ ಅಪ್ರೂವಲ್ಗೆ, ಕ್ಯಾಬಿನೆಟ್ ಅಪ್ರೂವಲ್ಗೆ ಹೋಗಿದೆ. ಕ್ಯಾಬಿನೆಟ್ ಅಪ್ರೂವಲ್ ಆಗಿದ ತಕ್ಷಣ ಅದನ್ನು ಟೆಂಡರ್ ಕರೆದು ಅದನ್ನು ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ವೀಕಲ್ಲಿ ಟೆಂಡರ್ ಇದು ಕ್ಯಾಬಿನೆಟ್ಗೆ ಹೋಗುತ್ತೆ, ಅದು ನೆಕ್ಸ್ಟ್ ವೀಕಲ್ಲಿ ಕ್ಯಾಬಿನೆಟ್ಗೆ ಹೋಗುತ್ತೆ, ಅದೂ ಆಗುತ್ತೆ ನಮಗೆ. ಆಮೇಲೆ ಈಗ ಪ್ಲ್ಯಾನಲ್ಲಿ, ಈ ಪ್ಲ್ಯಾನಲ್ಲಿ ನಾವೇನು ಇವಾಗ ಬೇತಮಂಗಲ ರೋಡ್ ಏನಿದೆ, ನಮ್ಮ ಕೋಲಾರ ಟು ಬೇತಮಂಗಲ ಹೋಗೋ ರೋಡು, ಕೋಲಾರ ಟು ಬಂಗಾರಪೇಟೆ, ಕೋಲಾರ ಟು ವಕ್ಕಲೇರಿ, Kolar to
Master plan revise ಮಾಡಿ
Master plan revision.
ನಮ್ಮ ಇದು ಟೇಕಲ್ ರೋಡ್, ಮಾಲೂರ್ಗೆ ಹೋಗೋ ರೋಡು, ಈ ರೋಡ್ಗಳನ್ನೆಲ್ಲ ಫೋರ್ ಲೈನ್ಗೆ, ಯಾಕಂದರೆ ಹೈವೇ ಆಗಿದೆ, ಹೈವೇಗೆ ಕನೆಕ್ಟಿವಿಟಿ ಫೋರ್ ಲೈನ್ ಮಾಡೋದಕ್ಕೆ ಈ ಮಾಸ್ಟರ್ ಪ್ಲ್ಯಾನಲ್ಲಿ ನಾವು ಅದನ್ನು ಎಂಬತ್ತು ಮೀಟರ್ನ ಜಾಗನ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಆ ಪ್ಲ್ಯಾನಲ್ಲಿ ಎಂಬತ್ತು ಮೀಟರ್ ಜಾಗವನ್ನು ಇಟ್ಟಿದ್ದೀವಿ, ರಿವೈಸ್ ಮಾಡ್ಕೊಳ್ತಾ ಇದ್ದೀವಿ.
ರಿವೈಸ್ ಮಾಡ್ತಾರೆ.
ಅದನ್ನೆಲ್ಲ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವು ಮಾಡಬೇಕಾಗ್ತದೆ. ಅದೊಂದು ಪ್ಲ್ಯಾನ್ ಇಟ್ಕೊಂಡು ಇಷ್ಟು ಮಾತ್ರ ಇವತ್ತು ಮಾಡಿ ಮೀಟಿಂಗ್ಸ್ ಮಾಡಿದ್ವಿ.
ಹತ್ತು ಕಿಲೋಮೀಟರ್ ವಿಸ್ತಾರ.